ಸಮಗ್ರ ಸಮೀಕ್ಷೆ 2025 ಗಣತಿದಾರರಿಗೆ ತರಬೇತಿ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ BCM ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ Mailarappa ಸರ್ ಅವರೇ, ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಅಂಜಲಿ ದೇವಗೌಡ ಅವರೇ, BRC coordinator Ramesh ಅವರೇ, ಅಶ್ವಥ್ ಅವರೇ ಹಾಗೂ ಎಲ್ಲ ಮಾಸ್ಟರ್ ಟ್ರೈನರ್ಸ್ ನಮ್ಮ ಡಾಕ್ಟರ್ ಬಾಬು ಸರ್ ಅವರೇ, ಸುಬ್ರಹ್ಮಣ್ಯ ಅವರೇ, ರಾಜಾರೆಡ್ಡಿ ಅವರೇ, ಮತ್ತೆ ನಮ್ಮ ಕ್ಯಾಸಮಳ್ಳಿ ಪ್ರೌಢಶಾಲೆ ಶೇಖರ್ ಅವರೇ ಮತ್ತು ಟೆಕ್ನಿಕಲ್ ಟ್ರೈನರ್ ಆಗಿರ್ತಕ್ಕಂಥ ನಮ್ಮ ಮನೋಹರ್ ಸರ್ ಅವರೇ, ಎಲ್ಲ ಸೂಪರ್ವೈಸರ್ ಅವರೇ ಮತ್ತು ಎಲ್ಲ ಗಣತಿದಾರರೇ, ಈಗಾಗಲೇ ಎಲ್ಲ ವಿಷಯಗಳನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ತಮಗೆ ಏನೇ ಗೊಂದಲಗಳಿದ್ರು ಕೂಡ, ಏನು ಸಮೀಕ್ಷೆ ಮಾಡುವಂತ ವಿಚಾರದಲ್ಲಿ ತಮಗೆ ಯಾವುದೇ ಸಮಸ್ಯೆಗಳಿದ್ರು ಕೂಡ ಈಗ ಮಾಸ್ಟರ್ ಟ್ರೈನರ್ಸ್ ತಮಗೆ ತರಬೇತಿಯನ್ನು ನೀಡ್ತಾರೆ. ಆ ತರಬೇತಿ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ಏನಾದ್ರೂ ಅಲ್ಲಿ ಸಮಸ್ಯೆಗಳಿದ್ರೆ ಅದನ್ನ ಖಂಡಿತವಾಗ್ಲೂ ಇಲ್ಲಿ ನಾವು ಪರಿಹಾರ, ಅದಕ್ಕೆ ನಾವು ಪರಿಹಾರ ಕೊಟ್ಟೆ ಇಲ್ಲಿಂದ ಕಳಿಸುವಂತದ್ದು. ತಾವೆಲ್ಲರೂ ಕೂಡ ಬಹಳ ಸಾವಧಾನದಿಂದ, ಯಾಕೆಂದ್ರೆ ಈ ಒಂದು ಸಮೀಕ್ಷೆಯನ್ನು ಬಹಳ ತಾಳ್ಮೆಯಿಂದ ಮಾಡ್ಬೇಕಾಗ್ತದೆ. ಇಲ್ಲಿ ನಾವು ಹೋಗ್ತಾ ಇರೋದು ಬರೀ ಸಾಮಾಜಿಕವಾಗಿರ್ತಕ್ಕಂಥ ಯಾವುದೋ ಬೇರೆ ಸಮೀಕ್ಷೆ ಅಲ್ಲ, ಜನಗಣತಿ ಅಲ್ಲ. ಇಲ್ಲಿ ಹೋಗ್ತಾ ಇರೋದು ನಾವು ಜಾತಿ ಸಮೀಕ್ಷೆ. ತಾವೆಲ್ಲರೂ ಕೂಡ ಬಹಳ ಗಂಭೀರವಾಗಿ ಬಹಳ ತಾಳ್ಮೆಯಿಂದ ಇದನ್ನ ನೀವು ನಿಭಾಯಿಸಬೇಕಾಗ್ತದೆ. ನಾವು ಒಂದು ಜಾತಿಯನ್ನ ಕೇಳಬೇಕಾದ್ರೆ ನಮ್ಮ ಭಾಷೆ, ನಮ್ಮ ನಡವಳಿಕೆ, ನಮ್ಮ ಬಾಡಿ ಲ್ಯಾಂಗ್ವೇಜ್ ಬಹಳ ಉತ್ತಮವಾಗಿರ್ಬೇಕಾಗ್ತದೆ. ಹಾಗಾಗಿ ಇಲ್ಲೇ ನೀವು ತಾಳ್ಮೆಯನ್ನ ಕಳ್ಕೊಂಡ್ರೆ ನಾವು ಮತ್ತೆ ಕ್ಷೇತ್ರದಲ್ಲಿ ಹೋಗಿ, ಫೀಲ್ಡ್ ಅಲ್ಲಿ ಹೋಗಿ ನಾವು ಸಮೀಕ್ಷೆ ಮಾಡ್ತಕ್ಕಂಥದ್ದು ಕಷ್ಟ ಆಗ್ತದೆ. ದಯವಿಟ್ಟು ನಾನು ಹೇಳ್ತೀನಿ, ತಾಳ್ಮೆ ಅಂತಕ್ಕಂಥದ್ದು ನಮ್ಗೆ ಇಲ್ಲಿಂದಲೇ ಬರ್ಬೇಕು. ನಾವೆಲ್ಲ ಸರ್ಕಾರಿ ನೌಕರರು, ಅದರಲ್ಲೂ ನಾವು ಶಿಕ್ಷಕರು. ಈಗೇನು ನಾವು ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳು ರವಿಚಂದ್ರ ನಾಯ್ಡು ಸರ್ ಹೇಳಿದ್ದಾರೆ. ಸೊ ಆ ವಿಚಾರವಾಗಿ ನಿನ್ನೆಯಿಂದ ನಮಗೂ ಕೂಡ ಬಹಳಷ್ಟು ಕರೆಗಳು ಬಂದಿದ್ದಾವೆ. ನಾವು ಅವ್ರಿಗೆಲ್ಲ ಒಂದೇ ಮಾತು ಹೇಳಿದ್ವಿ, ನಿಮ್ದು ಯಾವುದೇ ರೀತಿ ಕ್ಯಾನ್ಸಲ್ ಆಗಲ್ಲ ಅಂತ ನಾವು ಯಾವತ್ತೂ ಹೇಳಿಲ್ಲ. ಅವ್ರಿಗೆ ನಾವು ಏನಾದ್ರು ಬದಲಿ ವ್ಯವಸ್ಥೆಯನ್ನ ಮಾಡ್ತೇವೆ, ನಿಮ್ಮ ಸಮಸ್ಯೆಯನ್ನ ನಾವು ಅಲ್ಲಿ ಬನ್ನಿ, ನಾವು ಅಲ್ಲಿ ಸಮಸ್ಯೆನ ಕೇಳಿ ನಾವು ಪರಿಹಾರ ಮಾಡ್ಕೊಡ್ತೇವೆ ಅಂತ ಮಾತನ್ನೇ ಹೇಳಿದೀವಿ ಹೊರತು ನಾವಿರೋದೇ ಶಿಕ್ಷಕರ ಹಿತರಕ್ಷಣೆಗೋಸ್ಕರ, ನೌಕರರ ಹಿತರಕ್ಷಣೆಗೋಸ್ಕರ. ಒಂದು ಸರ್ಕಾರದ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಮಧ್ಯೆ ನಾವು ನಮ್ಮ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗದಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಕೂಡ ಈ ಸಂಘಟನೆಗಳ ಮೇಲಿದೆ. ಹಾಗಾಗಿ ನಮ್ಮ ಅಧಿಕಾರ ವರ್ಗದವರು ಅಷ್ಟೇ ನಮಗೂ ಕೂಡ ಬಹಳ ಗೌರವ ಕೊಡ್ತಾರೆ. ಅವರು ನಾವ್ ಹೇಳ್ತಕ್ಕಂಥ ವಿಚಾರಗಳನ್ನ ಆಲಿಸ್ತಾರೆ, ಅವರು ಕೂಡ ಸ್ಪಂದಿಸ್ತಕ್ಕಂಥ ನಿಟ್ಟಿನಲ್ಲಿದ್ದಾರೆ. ಸೊ ಹಾಗಾಗಿ ಯಾರಿಗೆ ನೋಡಿ, ನೈಜವಾಗಿ ಯಾರಿಗೆ ಸಮಸ್ಯೆ ಇದೆ, ಸುಮ್ನೆ ನಮ್ಗೆ ಸಮಸ್ಯೆ ಇದೆ ಅಂತಂದ್ರೆ ದಯವಿಟ್ಟು ಆತರ ಅದಕ್ಕೆ ಅವಕಾಶ ಇಲ್ಲ. ಯಾರಿಗೆ ನೈಜವಾದ ಸಮಸ್ಯೆ ಇದೆ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತೇವೆ. ಇದರಲ್ಲಿ ಯಾರು ಆತಂಕಕ್ಕೆ ಒಳಗಾಗ್ತಕ್ಕಂಥದ್ದು ಏನೂ ಇಲ್ಲ. ಮತ್ತೆ ಮಾಸ್ಟರ್ ಟ್ರೈನರ್ಸ್ ಈಗ ಟ್ರೈನಿಂಗ್ ಕೊಡ್ಬೇಕಾದ್ರೆ ಮಧ್ಯದಲ್ಲಿ ದಯವಿಟ್ಟು ಯಾರು ಯಾವುದೇ ಪ್ರಶ್ನೆ ಕೇಳೋದು ಬೇಡ. ನೀವು ಇಲ್ಲಿಂದ ಹೋಗುವಾಗ ನೀವು ಯಾವುದೇ ಪ್ರಶ್ನೆನ ಉಳಿಸ್ಕೊಂಡು ಹೋಗೋದು ಬೇಡ. ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಈಗಾಗಲೇ ಏನು ರಾಜ್ಯ ಮಟ್ಟದಲ್ಲಿ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಏನು ತರಬೇತಿಗಳಾಗಿದೆ, ಅವ್ರಿಗೆ ಬಂದಿರತಕ್ಕಂಥ ಎಲ್ಲಾ ಡೌಟ್ಸ್ ಆಲ್ಮೋಸ್ಟ್ 90 ಕ್ವಶನ್ಸ್ ಇದಾವೆ. ಬಹುಶಃ 90 ಪ್ರಶ್ನೆಗಳಲ್ಲಿ ನಿಮ್ಮ ಪ್ರಶ್ನೆಗಳು ಇರ್ತವೆ. ನಾವೆಲ್ಲರೂ ಕೂಡ ವಿಷಯವನ್ನು ನಿಮ್ಮ ಮುಂದೆ ಇಡ್ತೇವೆ. ಎಲ್ಲ ಯಾವ ರೀತಿ ಆ ಆಪ್ ನಲ್ಲಿ ಯಾವ್ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅಂತಕ್ಕಂಥದ್ದು ನಿಮ್ಮ ಮುಂದೆ ಇಡ್ತೇವೆ. ಜೊತೆಗೆ ಅದೆಲ್ಲ ಮುಗಿದ ಮೇಲೆ ನಿಮ್ಗೆ ಆ ಪ್ರಶ್ನಾವಳಿ ಕೂಡ ನಿಮ್ಮ ಮುಂದೆ ಬರುತ್ತೆ. ಆ ಪ್ರಶ್ನಾವಳಿಯಲ್ಲೇ ನಿಮ್ಮ ಪ್ರಶ್ನೆಗಳು ಇರ್ತವೆ. ಹೌದು, 99% ಅದರಲ್ಲೇ ಇರ್ತವೆ. ಅದನ್ನು ಮೀರಿ ನಿಮ್ಗೆ ಏನಾದ್ರು ಪ್ರಶ್ನೆಗಳು ಬಂದಲ್ಲಿ ನಾವಿಲ್ಲಿ ಪರಿಹಾರ ಮಾಡ್ಕೊಡ್ತೇವೆ. ನೀವು ಅದೆಲ್ಲ ಪರಿಹರಿಸ್ಕೊಂಡೇ ಹೋಗ್ಬೇಕು. ಒಂದು ವೇಳೆ ನಮಗೂ ನಿಮಗೂ ಗೊತ್ತಿಲ್ಲದೆ ಇರ್ತಕ್ಕಂಥ ಹೊಸ ವಿಚಾರಗಳೇನಾದ್ರು ಇದ್ರೆ ಅದನ್ನ ನಾವು ಜಿಲ್ಲಾ ಅಥವಾ ರಾಜ್ಯ ಮಟ್ಟದಲ್ಲಿ ಅಥವಾ ನಮ್ಮ ನೋಡಲ್ ಅಧಿಕಾರಿಗಳು ಮತ್ತೆ ಬೇರೆ ಅಧಿಕಾರಿಗಳ ಮುಖಾಂತರ ಅದನ್ನ ತಿಳ್ಕೊಂಡು ನಿಮಗೆ ಮೇಲ್ವಿಚಾರಕರ ಮುಖಾಂತರ ನಿಮಗೆ ತಲುಪಿಸುವಂತ ಆ ವಿಷಯವನ್ನು ನಿಮಗೆ ಮುಟ್ಟಿಸುವಂತ ಕೆಲಸವನ್ನ ನಾವೆಲ್ಲ ಮಾಡ್ತೀವಿ. ನಾನು ಹೇಳೋದು ಒಂದೇ ಒಂದೇ ವಿಚಾರ, ತಾವೆಲ್ಲರೂ ಕೂಡ ತಾಳ್ಮೆಯಿಂದ ಸಹನೆಯಿಂದ ಈ ಒಂದು ತರಬೇತಿಯನ್ನ ಪಡ್ಕೋಬೇಕು ಅಂತ ಹೇಳಿ ಮನವಿ ಮಾಡ್ತಾ ಈ ಒಂದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಾವೆಲ್ಲರೂ.
ಮನುಷ್ಯರು ಅದು ಮಾಡೋದು ನಾವೇ. ಅದೇ ರೀತಿ ಸರ್ಕಾರ ಹಲವು ಯೋಜನೆಗಳು ಹಾಕೋಬೇಕು ಅಂತ ಅವ್ರು ಪ್ಲಾನ್ ಮಾಡುತ್ತೆ. ಅದಕ್ಕಾಗಿ ಜಾತಿ ಗಣತಿ, ಜನಗಣತಿ ಮಾಡಿ ಆ ಅಂಕಿ ಅಂಶಗಳ ಆಧಾರದ ಮೇಲೆ ಯೋಜನೆಗಳನ್ನ ತಯಾರು ಮಾಡುತ್ತೆ. ಅದು ಮಾಡೋದು ನಾವೇ. ಈಗ ಈ ದೇಶದ ಪ್ರಜೆಗಳಾಗಿ ನಾವು ಮಾಡ್ತೀವಿ, ನಮ್ಗೆ ಗೊತ್ತಿದೆ. ಆದ್ರೆ ನಿಮ್ಮಲ್ಲಿ ಒಂದು ವಿನಂತಿ, ಈಗ ಏನ್ ಪಟ್ಟಿ ಮಾಡಿದಿರಿ ಇದು ದೋಷಪೂರಿತವಾಗಿದೆ, ಅವೈಜ್ಞಾನಿಕವಾಗಿದೆ. ತುಂಬಾ ಸಮಸ್ಯೆಗಳು, ಹೆಲ್ತ್ ಇಶ್ಯೂಸ್ ಇರೋರ್ನ ಹಾಕಿದಿರಿ. ಒಂದು ವರ್ಷ ಇದೆ ರಿಟೈರ್ಡ್ಗೆ, ಅವ್ರನ್ನ ಹಾಕಿದ್ರಿ. ಇನ್ನು 20-30 ವರ್ಷ ಸರ್ವಿಸ್ ಇರೋರ್ನ ಬಿಟ್ಟಿದ್ದೀರಿ. ಪಾಪ ನಮ್ ಕೆಲವು ಟೀಚರ್ಸ್ ಈ ಹಾಲಿಡೇಸ್ ಅಲ್ಲಿ ಮಕ್ಕಳ ಮದುವೆ, ಕೆಲವು ಸಣ್ಣ ಸಣ್ಣ ಪುಟ್ಟ ಕೆಲಸಗಳು ಇಟ್ಕೊಂಡಿದ್ದಾರೆ, ಅಂತವ್ರನ್ನೆಲ್ಲ ಹಾಕಿದ್ದೀರಿ. ದಯವಿಟ್ಟು ತಾವು ಈ ಬದಲಾವಣೆ ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು. ಆವಾಗ ನಾ ಸಹಕಾರ ಕೊಡ್ತೀನಿ. ದಯವಿಟ್ಟು. ಸುಮಾರು ಟೀಚರ್ಸ್ ನಮ್ಗೆ ಇದು ಮಾಡಿದ್ದಾರೆ. ಕೇವಲ ಒಂದೇ ವರ್ಷ ಇದೆ ರಿಟೈರ್ಡ್ ಅಂತವ್ರನ್ನ ಹಾಕಿದ್ದಾರೆ. ಇನ್ನೂ 30 ವರ್ಷ ಸರ್ವಿಸ್ ಇಲ್ಲ, ಅಂತವ್ರನ್ನ ಕೈ ಬಿಟ್ಟಿದ್ದೀರಿ. ಯಾಕೆ? ತುಂಬಾ ಹೆಲ್ತ್ ಇಶ್ಯೂಸ್ ಇದೆ, ಅಂತವ್ರನ್ನ ಹಾಕಿದ್ದೀರಿ. ಯಾಕೆ ನಿಮ್ಗೆ ಸರ್ ನಿಮ್ಮ ಸ್ಟಾಫ್ ಈಗ ಅವೈಜ್ಞಾನಿಕ ಮಾಡಿದೆ? ಹೌದು, ಆ ಒಂದು ಬದಲಾವಣೆ ಮಾಡಿ. ನಮ್ಮ ಟೀಚರ್ಸ್ ಮಾಡ್ತಿದ್ವಿ, ಏನ್ ಹೇಳಿದ್ರು ಎಲ್ಲ ನಾವು ಮಾಡ್ತೀವಿ. ಆದ್ರೆ ನಮ್ಮಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ, ಅದನ್ನು ಬದಲಾವಣೆ ಮಾಡಿ. ಸುಮಾರು ಜನ ಅಂತವ್ರನ್ನ ಬಿಟ್ಟಿದ್ದೀವಿ. ಇದಕ್ಕೆ ನೀವು ಸ್ವಲ್ಪ ಇದು ಮಾಡಿ. ಇಲ್ಲಿ ನಮ್ಮ ನೌಕರ ಸಂಘ ಆಗ್ಬೋದು, ಪ್ರೈಮರಿ ಅಸೋಸಿಯೇಷನ್ ಆಗ್ಬೋದು, ಎಲ್ಲಾ ಸಂಘಗಳಿದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಟೀಚರ್ಸ್ಗೆ ತೊಂದರೆ ಆಗಕ್ಕೆ ನಾವು ಬಿಡೋದೇ ಇಲ್ಲ.
ಈ ಗಣಿತಿದಾರರನ್ನು ಆಯ್ಕೆ ಮಾಡತಕ್ಕಂಥ ಶಿಕ್ಷಣ ಇಲಾಖೆ ಆಯ್ಕೆ ಮಾಡಿ ನಮ್ಗೆ ಎಷ್ಟು ಕೊಟ್ಟಿದೆ, ನಾವು ಹಾಕಿದ್ದೀವಿ ನೋಡಿ. ಅದು ಯಾವ ತುಂಬಾ ಸಿವಿಯರ್ ಇರ್ತಾರೋ ಅವ್ರನ್ನ ಮತ್ತೆ ಪರಿಶೀಲನೆ ಮಾಡಿ ಯಾರು ನೀವು ಬಿಟ್ಟಿದ್ದೀರೋ ಅದನ್ನ ನೋಡ್ಕೊಂಡು ಟ್ಯಾಲಿ ಮಾಡಿ ಅದನ್ನ ಮಾಡ್ಕೊ ಅವ್ರು ಹೇಳಿದೀವಿ, ಮಾಡ್ತಾರೆ ಅವರು. ಉಳಿದಂತೆ ನೀವು ಕೇಳಿ ಇಷ್ಟೇ.
ಡಾಕ್ಟರ್ ನಾಗಮೋಹನ್ ದಾಸ್ ಅವರ ನಿವೃತ್ತ ನ್ಯಾಯಾಧೀಶರು ಇವರ ಒಂದು ಏಕಸದಸ್ಯ ವಿಚಾರಣಾ ಆಯೋಗದ ಅನುಸಾರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ 101 ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಜಾತಿಗಳನ್ನು ಒಳ ಮೀಸಲಾತಿಗೋಸ್ಕರವಾಗಿ ಸಮೀಕ್ಷೆ ಮಾಡಿ ಆ ಸಮೀಕ್ಷೆಯನ್ನು ಆ ವಿಧಾನಸಭಾ ಕ್ಷೇತ್ರವಾರು ಕಡ್ಡಾಯವಾಗಿ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಂಡು ಶಿಕ್ಷಕರ ಮುಖೇನ ಮನೆ ಮನೆಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಮೂಲ ಜಾತಿಯನ್ನು ಗುರುತಿಸಿ ಆ ಮೂಲ ಜಾತಿಯನ್ನು ನಮೂದಿಸಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಜಾತಿಗಳು ಎಷ್ಟಿದ್ದಾವೆ, ಅದರ ಸಂಖ್ಯೆ ಏನಂತಕ್ಕಂಥದ್ದನ್ನ ನಿರ್ದಿಷ್ಟವಾಗಿ ಪರಿಗಣಿಸುವಸ್ಕರವಾಗಿ ನಾವು ಈ ಗಣತಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇಲೆ ಈ ಒಂದು ಗಣತಿಯನ್ನು ಈ KGF ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಗಣತಿ ಕಾರ್ಯಕ್ರಮಕ್ಕೆ ನನ್ನನ್ನು ಅಂದರೆ ಎಂ. Mailarappa ಜಿಲ್ಲಾಧಿಕಾರಿ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ನನ್ನನ್ನು ನೋಡಲ್ ಅಧಿಕಾರಿಯಾಗಿ ನೇಮಕ ಮಾಡಿದ್ದಾರೆ. ಮತ್ತು ಈ ಒಂದು ಗಣತಿಯ ಎಲ್ಲ ಉಸ್ತುವಾರಿಯನ್ನು ಈ ಒಂದು ತಾಲೂಕಿನ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ಅಂಜಲಿ ದೇವಿಯವರು ನಿರ್ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಜೊತೆಗೆ ಈ ಒಂದು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ನರಸಿಂಹಮೂರ್ತಿಗಳಿದ್ದಾರೆ. ಈ ಒಂದು ಕಾರ್ಯ ದಿನಾಂಕ 5/5/2025ರಿಂದ 17/5/2025ರವರೆಗೆ ಮನೆ ಮನೆಗೆ ಭೇಟಿ ಮಾಡ್ತಾರೆ. ಮತ್ತು 4 ದಿನಗಳ ಕಾಲ ಕ್ಯಾಂಪ್ ಹಾಕಿ ಆ ಕ್ಯಾಂಪ್ ಮುಖಾಂತರ ಆ ಒಂದು ಕ್ಯಾಂಪಲ್ಲಿ ಬಂದು ಕೂಡ ಜನರು ಜಾತಿಯನ್ನು ನಮೂದಿಸ್ಬೋದು. ಅದಾದ ನಂತರ ಆನ್ಲೈನ್ ಮುಖಾಂತರ ಕೂಡ ಜಾತಿಯನ್ನು ನಮೂದಿಸಿ ಮಾಡೋದು. ಈ ರೀತಿ 3 ಹಂತಗಳಲ್ಲಿ ನಾವು ಈ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಯಾವುದೇ ಹಂತದಲ್ಲಿ ತಪ್ಪೋಗಿರ್ತಕ್ಕಂಥ ಕುಟುಂಬ ಈ 3 ಹಂತಗಳನ್ನು ಬಳಸಿಕೊಂಡು ಅವರ ಒಂದು ಜಾತಿಯನ್ನು ಕಡ್ಡಾಯವಾಗಿ ನಮೂದಿಸೋಕ್ಕೆ ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಸಿದ್ಧತೆಯನ್ನು ಮಾಡಿಕೊಂಡು ಈ ಒಂದು ಗಣತಿ ಕಾರ್ಯವನ್ನು ಪ್ರಾರಂಭ ಮಾಡ್ತೀವಿ.
ಶಿಕ್ಷಕರಲ್ಲಿ ಹಲವಾರು ಸಮಸ್ಯೆಗಳು ಕೂಡ ಪಾಪ ಒಂದು ಕೋಪವಾಗಿ ಒಂದು ಅವರ ನೋವನ್ನು ಕೂಡ ವ್ಯಕ್ತಪಡಿಸಿದ್ರು. ಅದರ ಸಮಸ್ಯೆಗಳ ಯಾವ ರೀತಿ ಬಗೆಹರಿಸ್ತೀರಾ?
ಆ ಸಮಸ್ಯೆಗಳನ್ನು ಈಗಾಗಲೇ ನಾವು BRC coordinator ಹೇಳಿದ್ದೀವಿ. ಯಾರಿಗೆ ನೈಜವಾಗಿ ಒಂದು ಆರೋಗ್ಯ ಸಂಬಂಧಿತ ಕಾಯಿಲೆಗಳಿದ್ದಾವೆ ಅಥವಾ ಗರ್ಭಿಣಿಯರಾಗಿದ್ದಾರೆ ಅಥವಾ ರಿಟೈರ್ಡ್ಗೆ ಹತ್ತಿರ ಇದ್ದವ್ರಿಗೆ ಕೆಲಸ ಮಾಡೋಕೆ ಆಗ್ತಾ ಇಲ್ಲ ಅಂಥವ್ರನ್ನ ಹೊರತುಪಡಿಸಿ ಉಳಿದಂಥ ಶಿಕ್ಷಕರನ್ನ ಆಯ್ಕೆ ಮಾಡಿ ಅಂತ ಹೇಳಿದ್ವಿ. ಈಗಾಗಲೇ ಶೇಕಡ 10ರಷ್ಟು ಹೆಚ್ಚು ಶಿಕ್ಷಣ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಒಂದು ವೇಳೆ ಅದನ್ನು ಮೀರಿ ಏನಾದರೂ ಹೆಲ್ತ್ ಸಮಸ್ಯೆ ಬಂದರೆ ಮತ್ತು DDP ಅವ್ರ ಮುಖಾನೆ BO ಅವ್ರಿಗೆ ಹೇಳ್ಬಿಟ್ಟು ಅವ್ರನ್ನ ಚೇಂಜ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಅವ್ರಿಗೆ ಹೇಳಿದ್ವಿ. ನಿಮ್ಮ ಹಂತದಲ್ಲಿ ಮಾಡಿ ನಮ್ಮ ಗಣಿತಗಾರರಿಗೆ
ಸರ್, ಈಗ ರಜಾ ದಿನಗಳಿದ್ದಾವೆ. ಈ ಸಂದರ್ಭದಲ್ಲಿ ಎಲ್ಲ ಪ್ರವಾಸಗಳಿಗೆ ಹೋಗಿರ್ತಾರೆ, ಅವರು ಊರುಗಳಿಗೆ ಹೋಗಿರ್ತಾರೆ, ಮನೆಯಲ್ಲಿ ಯಾರೂ ಇರೋದಿಲ್ಲ. ಆ ಸಂದರ್ಭದಲ್ಲಿ ಶಿಕ್ಷಕರು ಏನು ಮಾಡ್ಲಿಕ್ಕೆ ಸಾಧ್ಯ? ಆ ಕಾಲಮ್ನ ಏನು ಮಾಡೋಕ್ಕೆ ಸಾಧ್ಯ? ಮತ್ತು ಆಮೇಲೆ ಅವರು ಊರಿನಿಂದ ಬಂದ ನಂತರ ಅದನ್ನು ಸೇರ್ಸೋಕ್ಕಾಗುತ್ತಾ?
ಅದಕ್ಕೆ ನಾವು
ಸೇರ್ಸೋರ ಹತ್ರ ಇದ್ದರೆ ಎಲ್ಲಿ ಅವರು ಸಾರ್ವಜನಿಕರು ಎಲ್ಲಿ ಹೋಗಿ ಇದನ್ನು ಮನವಿ ಮಾಡ್ಕೊಳ್ಬೇಕಾಗುತ್ತೆ ಅಥವಾ ಅರ್ಜಿ ಕೊಡಬೇಕಾಗುತ್ತೆ?
ಈಗಾಗಲೇ ನಾವು ಇದನ್ನು ಯಾವ ಪ್ರಚಾರನ ಕೊಟ್ಟಿದ್ದೀವಿ, ಆ ಹಂತದಲ್ಲಿ ಕೊಟ್ಟಿದ್ದೀವಿ. ಈ 3 ಹಂತದಲ್ಲಿ ಸಮೀಕ್ಷೆ ನಡೀತಾ ಇರೋದ್ರಿಂದ ಯಾವ ಹಂತದಲ್ಲಿ ಬೇಕಾದರೂ ಬಂದವರು ನಮೂದನೆ ಮಾಡಬಹುದು. ಈಗ ದಿನಾಂಕ 5ರಿಂದ ಹಿಡಿದು 25ನೇ ತಾರೀಕು ನಡೀತಾ ಇರ್ತದೆ. ಹಾಗಾಗಿ ಈ 3 ಹಂತಕ್ಕೆ ಯಾವಾಗ ಬೇಕಾದ್ರೂ ಬಂದವರು ನಮೂದನೆ ಮಾಡ್ಬೋದು.
ಅಲ್ಲ, ಫಸ್ಟ್ ಹಂತ ಯಾವಾಗ, ಎರಡನೇ ಹಂತ ಯಾವಾಗ,
ಫಸ್ಟ್ ಹಂತ ಬಂದು 5ರಿಂದ 17ನೇ ತಾರೀಕು, 19, 20, 21 ಬಂದು ಇದು ಆನ್ಲೈನ್
ಎರಡನೇದಂದ?
ಶಿಬಿರ ಕ್ಯಾಂಪ್ ಇರುತ್ತೆ, ಕ್ಯಾಂಪಲ್ಲಿ
ಶಿಬಿರ ಕ್ಯಾಂಪ್ ಹಾಕೋದು.
ಅಂದರೆ ಇದು ಈ ತಿಂಗಳು ಮಾತ್ರನೇ, ಈ ತಿಂಗಳು ಮಾತ್ರನೇ.
ಈ ತಿಂಗಳು
ಮತ್ತು ಒಂದು ವೇಳೆ ಇವಾಗ ಈ ತಿಂಗಳೆಲ್ಲನೂ ರಜಾ ಇದೆ, ಜೂನ್ನಲ್ಲಿ ಶಾಲೆಗಳು ಪ್ರಾರಂಭ ಆಗೋದು, ಕೆಲವರೆಲ್ಲ ದೂರದ ಮನೆಗಳಿಗೆ ಹೋಗ್ಬಿಟ್ಟಿರ್ತಾರೆ, ಅವ್ರು ಬರೋದೇ ಜೂನ್ಗೆ ಬರ್ಬೋದು. ಅಂಥ ಕುಟುಂಬಗಳು ಏನು ಮಾಡೋಕ್ಕೆ ಸಾಧ್ಯ, ಏನು ಮಾಡಬೇಕು ಅವ್ರು? ಅವ್ರಿಗೆ ಅದು ಹೇಳೋದಾದ್ರೆ ಏನು ಹೇಳ್ತೀರಾ?
ಅದೇ ಆನ್ಲೈನ್ ಮೂರನೇ ಹಂತ ಇದೆಯಲ್ಲ, ಆನ್ಲೈನಲ್ಲಿ
ಕೊನೆ ಹಂತ ಇದೆ ಸರ್,
ಆನ್ಲೈನ್ ಮುಖಾಂತರ ಎಲ್ಲಿ ಬೇಕಾದ್ರೂ
ಮಾಡ್ಕೊಂಡು
ಸೆಲ್ಫ್
ಮಾಡ್ಬೋದು.
ಆನ್ಲೈನಲ್ಲೇ ಮಾಡ್ಕೋಬೇಕು.
ಡಿಕ್ಲರೇಷನ್ ಮಾಡ್ಕೋಬೋದು.
ಈ ಏನು ಸೂಪರ್ವೈಸರ್ ಗಣತಿದಾರರು ಹೋಗ್ತಾರೆ ಮತ್ತು ಸೂಪರ್ವೈಸರ್ ಹೋಗ್ತಾರೆ, ಇಂಥವನ್ನ ನೀವು ಕೇಳಿದಂಥ ಪ್ರಶ್ನೆಗಳಿಗೆ ಅಂಥವನ್ನ ಹುಡುಕಾಡಿ ಅವರಿಂದ ಮಾಹಿತಿ ತಗೊಳ್ಳುವಂಥದ್ದು, ಅವ್ರಿಗೆ ಆನ್ಲೈನಲ್ಲಿ ಎನ್ರೋಲ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಪ್ರೇರೇಪಿಸ್ತಕ್ಕಂಥದ್ದು, ಅವ್ರಿಗೆ ಹೇಳ್ಕೊಡ್ತಕ್ಕಂಥದ್ದು ಮಾಡ್ತಾರೆ.
ಈಗ ನೀವು ಸರ್ಕಾರಿ ನೌಕರದ್ದು ಎಷ್ಟೊಂದು ಸಮಸ್ಯೆಗಳಿದ್ದಾವೆ, ಇದನ್ನು ನೀವು ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ ಅನ್ನೋದು?
ಈಗ ಗಣತಿ ಅಂದ್ರೇ ಅದು ವ್ಯಾಪಕವಾಗಿ ನಡೆಯುವಂಥದ್ದು, ಎಲ್ಲರನ್ನೂ ತೊಡಗಿಸ್ಕೊಳ್ಳೇಬೇಕಾಗ್ತದೆ. ಹಾಗಾಗಿ ನಾವು ಸಮಸ್ಯೆ ಅಂತೇಳಿ ಅದನ್ನ ಇದೊಂದು ರಾಜ್ಯವ್ಯಾಪಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ಹಾಗಾಗಿ ಇದು ಬರೀ ಕೆಜಿಎಫ್ ನಡೀತಾ ಇಲ್ಲ. ಹಾಗಾಗಿ ನಾವು ಆ ಕಾರ್ಯಕ್ರಮಕ್ಕೆ ಸ್ಪಂದಿಸಲೇಬೇಕಾಗ್ತದೆ. ಇದು ನಾವು ಸರ್ಕಾರಿ ನೌಕರರಾಗಿ ಇದು ನಮ್ಮ ಸರ್ಕಾರ ಏನು ಹೇಳುತ್ತೆ ಅದನ್ನೆಲ್ಲ ಮಾಡ್ತಕ್ಕಂಥ ನಮ್ಮ ಜವಾಬ್ದಾರಿ. ಅದರಲ್ಲಿ ಏನು ಸಮಸ್ಯೆಗಳೇನಿದ್ರೆ ಅವ್ರಿಗೆ ಅದನ್ನ ಆ ಸಮಸ್ಯೆಗಳಿರ್ತಕ್ಕಂಥವ್ರಿಗೆ ವಿನಾಯಿತಿ ಕೊಡ್ತಕ್ಕಂಥ ಕೆಲಸನ ನಾವೆಲ್ಲ ಅಧಿಕಾರಿಗಳ ಜೊತೆ ಮಾತಾಡಿ ಅದನ್ನ ಪರಿಹಾರ ಮಾಡ್ತೀವಿ.
ಸರ್, ಹಿಂದೆ ನಡೆದಂತಹ ಸಮೀಕ್ಷೆಗಳಾಗಲಿ, ಅವರು ಬೇರೆ ವಿಚಾರಗಳಲ್ಲಿ ಅವ್ರನ್ನ ಬಳಸ್ಕೊಂಡ ಸಂದರ್ಭದಲ್ಲಿ ಅವ್ರಿಗೆ ಹಲವಾರು ಸಮಸ್ಯೆಗಳು, ನಮಗೆ ಪೆನ್ನು ಕೊಟ್ಟಿಲ್ಲ, ಪೇಪರ್ ಕೊಟ್ಟಿಲ್ಲ, ಸರಿಯಾದ ಊಟ ಕೊಡ್ತಾ ಇಲ್ಲ, ನಮ್ಗೆ ಸರಿಯಾದ ವ್ಯವಸ್ಥೆ ಮಾಡಿಲ್ಲ, ಹಾಗೆ ಅಂತೆಲ್ಲನೂ ಹಲವಾರು ದೂರಿತ್ತು, ನಿಮಗೂ ಕಂಡು ಬಂದಿತ್ತು. ಆ ಸಮಸ್ಯೆಗಳೆಲ್ಲ ಯಾವ ರೀತಿ ನೀವು ಅವ್ರಿಗೆ ಅವ್ರ ಗಮನಕ್ಕೆ ತರುವಂತಹ ಆ ಸಂದರ್ಭ ಬಂದಾಗ ಯಾರಿಗೆ ನಿಮ್ಮಲ್ಲಿ ಬಂದು ದೂರು ಕೊಡಬೇಕಾ?
ನಾನು ಆಗ್ಲೇ ಈಗ ಹೇಳಿದ್ವಲ್ಲ, ಈಗ ರಾಷ್ಟ್ರವ್ಯಾಪಿ ರಾಜ್ಯವ್ಯಾಪಿ ಅಂತ ಮಾಡಿದಾಗ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಗೇ ಆಗ್ತವೆ. ಸೊ ಎಲ್ಲಿ ಏನೇ ಇದ್ರೂ ಸರ್ಕಾರದ ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ID card ಇಂದ ಹಿಡಿದು ಪ್ರತಿಯೊಂದನ್ನು ಸಪ್ಲೈ ಆಗ್ತಾ ಇದೆ. ಸೊ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಏನಾದ್ರು ಇದ್ರೆ ನಮ್ಮಲ್ಲಿ ನಾವೊಬ್ಬರೇ ಅಷ್ಟೇ ಅಲ್ಲ, ನೋಡಲ್ ಅಧಿಕಾರಿಗಳಿರ್ತಾರೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿರ್ತಾರೆ, ತಹಸೀಲ್ದಾರ್ ಇರ್ತಾರೆ, ಮತ್ತೆ ಮೇಲ್ವಿಚಾರಕರು ಇರ್ತಾರೆ, ಗಣಿತದಾರರ ಮೇಲೆ ಇಷ್ಟು ಜನ ಇರ್ತಾರೆ. ಅವರೆಲ್ಲ ಕೂಡ ಅವ್ರಿಗೆ ಏನೇ ಸೌಲಭ್ಯಗಳಿದ್ರು ಒದಗಿಸ್ತಕ್ಕಂಥ ಕೆಲಸವನ್ನು ಎಲ್ಲರೂ ಮಾಡ್ತಾರೆ.
ಗಣತಿದಾರರಿದೆ ಸರ್, ಅವ್ರ ID card ಮತ್ತು ಕೈಪಿಡಿ ಕೊಡ್ತಾರೆ. ಅದರಲ್ಲೇ ಕಂಪ್ಲೀಟ್ ಆಗಿ ಮಾಹಿತಿ ಇರುತ್ತೆ. ಅದರಲ್ಲೂ ನಮ್ಮ ಡಿಸ್ಟ್ರಿಕ್ಟ್ ಟೀಮ್ ಇದೆ, ಸ್ಟೇಟ್ ಟೀಮ್ ಇದೆ ಸರ್. ಏನೇ ಒಂದು ಸಮಸ್ಯೆಗೆ ಬಂದರೂ ಅವ್ರು ಅದರಲ್ಲಿ ಪರಿಹಾರ ತಗೋಬೋದು. ಮತ್ತು ಮೂರು ಹಂತದಲ್ಲಿ ಇದು ನಡೆಯೋದ್ರಿಂದ ಪ್ರತಿ ಹಂತದಲ್ಲೂ ಯಾರಾದರೂ ಸಿಕ್ಕಿಲ್ಲ ಅಂದ್ರೆ ಆವತ್ತೊಂದು ಆವತ್ತೊಂದು ಡಾಟಾ ಯಾರು ಸಿಕ್ಕಿಲ್ಲ ಏನೋ ಅಕ್ಕಪಕ್ಕ ತಿಳಿಸಿರ್ತಾರೆ. ಹಂಗೂ ಆ ಮೂರು ಹಂತಕ್ಕೂ ಸಿಗ್ಲಿಲ್ಲ ಅಂದ್ರೆ ಕೊನೆ ಹಂತದಲ್ಲಿ ಸೆಲ್ಫ್ ಡಿಕ್ಲರೇಷನ್ ಅನ್ನೋದು ಇದ್ದೇ ಇದೆ. ಆನ್ಲೈನಲ್ಲಿ ಅವರು ಕಂಪ್ಲೀಟ್ ಆಗಿ ಅವ್ರ ಡೀಟೇಲ್ಸ್ ಅನ್ನ ಕೊಡ್ಬೋದು ಸರ್.
ಇದು ಬರೀ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಇಷ್ಟು ಮಾತ್ರನಾ?
ಇಲ್ಲ ಇಲ್ಲ ಸರ್, ಬರೀ ಪರಿಶಿಷ್ಟ ಜಾತಿ ಸರ್.
ಪರಿಶಿಷ್ಟ ಜಾತಿ ಒಳ ಜಾತಿಗಳು.
ಶತಶತಮಾನಗಳಿಂದ ಪರಿಶಿಷ್ಟ ಜಾತಿ ಅಂದರೆ ತುಂಬ ತುಳಿತಕ್ಕೆ ಒಳಗಾದಂತಹ ಜನಾಂಗದವರು, ತಳ ಸಮುದಾಯದವರು. ಅವರು ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ತುಂಬ ಹಿಂದುಳಿದಂತಹ ಜನಾಂಗದವರು. ಇವರಿಗೆ ಈ ಸರ್ಕಾರ, ಘನ ಸರ್ಕಾರ ಏನಿದೆ 17% ಒಂದು ಮೀಸಲಾತಿಯನ್ನು ಕೊಟ್ಟಿದೆ. ಈ 17% ಪ್ರತಿಯೊಂದು ಜನಾಂಗದವರಿಗೆ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ಈ ಪರಿಶಿಷ್ಟ ಜಾತಿಯ ಜನಾಂಗದವರ ಒಂದು ಸಮಗ್ರವಾದಂತಹ ಒಂದು ಸಮೀಕ್ಷೆ ನಡೆಸ್ತಾ ಇರೋದು. ಈ ಸಮೀಕ್ಷೆ ಮೂಲಕ ಕೇವಲ ಅವರ ಉಪಜಾತಿ ಅಷ್ಟೇ ಅಲ್ಲ, ಅವರ socio economic and educational development ಏನಿದೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಅವರಲ್ಲಿ ಯಾರು ಯಾವ ಮಟ್ಟಕ್ಕಿದೆ ಅನ್ನೋ ಒಂದು ಡಾಟಾ ಕಲೆಕ್ಷನ್ ಆಗಬೇಕಾಗಿದೆ. ಈ ಒಂದು ಡಾಟಾ ಕಲೆಕ್ಷನ್ ಬೇಸಿಸ್ ಮೇಲೆ ಈ ಮೀಸಲಾತಿ, ಒಳ ಮೀಸಲಾತಿಯನ್ನ ಕೊಡಲಿಕ್ಕೆ ಘನ ಸರ್ಕಾರ ಈ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ H. N. Nagamohan Das ಅವರ ಏಕಪೀಠ ಸದಸ್ಯ ವಿಚಾರಣಾ ಆಯೋಗದ ಆಧಾರದ ಮೇಲೆ ಇಡೀ ಕರ್ನಾಟಕದಂತೆ ನಡೀತಾ ಇದೆ ಸರ್. ಇದರ ಬೇಸಿಸ್ ಮೇಲೆ ಒಂದು ಒಳ ಮೀಸಲಾತಿ ಸಿಗತ್ತೆ. ಅಂದ್ರೆ ಯಾರಿಗೆ ನಿಜವಾಗ್ಲೂ ತೀರಾ ಕಡಿಮೆ, ತೀರಾ ಹಿಂದುಳಿದಿದ್ದಾರೆ ಅಂತ ಬಡವರಿಗೆ ಸಿಗ್ಬೇಕು ಅನ್ನೋ ಉದ್ದೇಶ ಮಹದಾಶೆಯಿಂದ ಈ ಒಂದು ಕಾರ್ಯ ನಡೀತಾ ಇದೆ
ಸರ್, ಟೀಚರ್ಸ್ಗೆ ಏನು ಅವರಿಗೆಲ್ಲ ಏನೇನೆಲ್ಲ ವ್ಯವಸ್ಥೆ ಮಾಡಿದ್ದೀರ?
ಸರ್. ಈ
ಪ್ರತಿ ಸಮೀಕ್ಷೆ ಟೈಮಲ್ಲೂ ಪಾಪ ಹಲವಾರು ಸಮಸ್ಯೆ ಎದುರಿಸ್ತಾರೆ, ನಾವೇ ನೋಡಿದ್ದೀವಿ ಹಲವಾರು ಸಮಸ್ಯೆ, ಏನೋ ಒಂದು ಸಮಸ್ಯೆ ಪಾಪ ಇದ್ದೇ ಇರುತ್ತೆ. ಹೆಣ್ಮಕ್ಳು ಅವ್ರು ಹೋಗೋ ಸಂದರ್ಭದಲ್ಲಿ ಅವರು ಎಲ್ಲೋ ಹೋಗ್ಬೇಕಾಗುತ್ತೆ, ಭಾಳ ಕಷ್ಟಪಡ್ತಾರೆ ಒಂದೊಂದ್ಸಲಿ.
ಕೆಲಸ ಮಾಡುವಂತ ಏರಿಯಾದಲ್ಲೇ ಕೊಟ್ಟಿದ್ದೀವಿ. ಅವ್ರು ಯಾವ ಸ್ಕೂಲಲ್ಲಿ ಕೆಲಸ ಮಾಡ್ತಾರೋ almost ಅಲ್ಲಿ ಅವ್ರ ಸ್ಕೂಲ್ ವರ್ಕ್ ಮಾಡ್ತಾರಲ್ಲ, ಅಲ್ಲಿ ಯಾವ ಪೋಲಿಂಗ್ ಸ್ಟೇಷನ್, ಇದು ಪೋಲಿಂಗ್ ಸ್ಟೇಷನ್ ಆಧಾರವಾಗಿ ನಡೀತಾ ಇರ್ತದೆ.
ಮ್ಯಾಕ್ಸಿಮಮ್ ವಿತಿನ್ the
ಒಂದು ಪೋಲಿಂಗ್ ಸ್ಟೇಷನ್ ಅಂತ ಅಲ್ಲಿ ಓಟ್ ಹಾಕ್ತಕ್ಕಂಥವ್ರು, ಆ ಪೋಲಿಂಗ್ ಮತದಾರ ಪಟ್ಟಿ ಏನಿದೆ ಆ ಪಟ್ಟಿ ಅನುಗುಣವಾಗಿ ಅವ್ರು ವಾಸ ಮಾಡ್ತಕ್ಕಂಥವ್ರಿಗೆ 90% ಅವರೆಲ್ಲರಿಗೂ ಕೊಟ್ಟಿದ್ದೀವಿ. ಇಲ್ಲಿಂದ ಎಲ್ಲೋ ದೂರ ಹೋಗುವಂಥದ್ದು, ಅಲ್ಲೆಲ್ಲೋ ಹೋಗಿ ಬರುವಂಥದ್ದು ಈ ಥರ ನಾವು ಮಾಡಿಲ್ಲ. ಅಲ್ಲೇ ವಾಸ ಇರಬೇಕು, ಅವ್ರು ಅಲ್ಲೇ ಸಮೀಕ್ಷೆ ಮಾಡಿ ಸುಲಭ ಆಗುತ್ತೆ, ಆ ರೀತಿ ಮಾಡ್ಕೊಡ್ತೀವಿ. ಆ ಥರ ಏನಾದ್ರು 1 or 2 ಹೆಚ್ಚು ಕಡಿಮೆ ಆಗಿದ್ರೆ ಅದರಲ್ಲಿ ಬದಲಾವಣೆ ಮಾಡ್ಕೊಡ್ತೀವಿ.
ಈ ಒಂದು ಡಾಟಾ ಕಲೆಕ್ಷನ್ ಆಗೋದ್ರಿಂದ ಬರೆಯೋದು ಅಂಥದ್ದೆಲ್ಲ ಯಾವುದೇ ರೀತಿಯ ಸಮಸ್ಯೆ ಇರಲ್ಲ. ಮಾರ್ನಿಂಗ್ 6 ಟು ಈವ್ನಿಂಗ್ 6ವರೆಗೂ ಈ ಒಂದು ಆ್ಯಪು ವ್ಯಾಲಿಡ್ ಇರುತ್ತೆ. ಸೊ ಅವ್ರಿಗೆ ಲೋಕಲಲ್ಲಿ ಸಹ ಒಂದು 10 ಮೆಂಬರ್ಸ್ ಇವರು ಏನು ಗಣತಿದಾರರಿದ್ದಾರೆ, ಅವ್ರಿಗೆ ಒಬ್ಬರು ಸೂಪರ್ವೈಸರ್ಸ್ ಇರ್ತಾರೆ, ಅವರು ಸಹ ಸೂಪರ್ವೈಸ್ ಮಾಡ್ತಾ ಇರ್ತಾರೆ. ಕಾಲ ಕಾಲಕ್ಕೆ ಶಿಕ್ಷಣ ಇಲಾಖೆಯಿಂದ, ಸಮಾಜ ಕಲ್ಯಾಣ ಇಲಾಖೆಯಿಂದ ಮತ್ತು ಲೋಕಲ್ ತಹಸೀಲ್ದಾರ್ ಕಡೆಯಿಂದಲೂ ಎಲ್ಲ ರೀತಿಯ ಒಂದು ಅವ್ರಿಗೆ ಸಹಕಾರ ಇದ್ದೇ ಇರುತ್ತೆ ಸರ್.
ಓಕೆ.